ತಾಯಿ ಕೊಡ್ತಕ್ಕಂತ ತುತ್ತು ತೋಳಿಗೆ ತಾಕತ್ತು ಅಂತ.
ಹೊಡ್ಯಾ!
ತಾಯಿ ಕೊಡ್ತಕ್ಕಂತ ತುತ್ತು ತೋಳಿಗೆ ತಾಕತ್ತು, ಹುಡುಗಿ ಕೊಡ್ತಕ್ಕಂತ ಮುತ್ತು ಹೃದಯಕ್ಕೆ ಆಪತ್ತು ಅಂತ ಹೇಳ.
ಹೌದಾ?
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹೌದು ಹೌದು. ಹೌದಾ?
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರ ಒಂದು ಮಾತು ಹಿಂಗ ಹೇಳ್ತಾರಲ್ಲ ಮರಣ್ಣ.
ಏನ್ ಹೇಳ್ಯಾರ ಸರ್ ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಬಾಳಿಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದಪ್ಪ, ಹೌದು ಹೇಳ್ಯಾರಲ್ರಿ. ಇದೇ ಮಾತು ಯಾಕೆ ಹೇಳಿದ್ರು ಅವರು?
ಹಿಂಗ್ ಹೇಳಿದ್ರು ಅವ್ರು.
ಯಾಕ ಹಿಂಗೆ ಹೇಳಿದ್ರು?
ಚಂದು, ನಾವು ಹೇಳುವಂತ ಮಾತ ಮಾತಿನ ಮ್ಯಾಗ ಲಕ್ಷ್ಯ ಇರ್ಬೇಕು.
ಹೌದಾ? ಮಾತ್
ಲಕ್ಷ್ಯ ಇರ್ಲಿಲ್ಲ ಧಾಂದ್ರಿ ಆಗ್ಲಕತ್ತಂದ್ರ ಏನಾಗ್ತದ ಅಂತ ಕೇಳಿದ್ರ,
ಹೆಂಗ ಆಕದಪ್ಪ ಮಾತಿನ ಲಕ್ಷ್ಯ ಮಾತಿನ ಮ್ಯಾಗ ಇರ್ಲಿಕ್ಕಂದ್ರ?
ಮೂರ್ ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರತ್ತ ಅವ್ರು.
ಏನಂತ ಮಾತಾಡ್ತಿದ್ರಪ್ಪ ಮೂರ್ ಮಂದಿ ಹೆಣ್ಮಕ್ಳು?
ನೌಕರಿದಾರ ಹೆಣ್ರಿದ್ರು. ಇಬ್ರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವ್ರು.
ಏನಂತ ಕೇಳಿದ್ರು?
ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಅವಾಗ ಕಂಡಕ್ಟರ್ ಹೆಣತಿ ಏನ್ ಹೇಳ್ಬೇಕು?
ಏನ್ ಹೇಳಿದ್ರು?
ಐ ಹೋಗ ಅಂದಳ ಅಕ್ಕಿ.
ಐ ಹೋಗ ಪಿಸ್ ಅತ್ತಾರ, ನಿಮಗ್ ಗೊತ್ತಿಲ್ಲ.
ಐ ಹೋಗ ಅಂದಳು. ಅವಾಗ ಇಬ್ರು ಕೂಡತ್ತಾರ ಅವ್ರು.
ಏನತ್ತ?
ಗೆಳತಿ, ನಿನ್ನ ಗಂಡ ಕಂಡಕ್ಟರ್ ಅದನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹೋಗ ಅಲಕತ್ತಿದ ಅಂದ ಕೂಡಲೇ ಅವಾಗ ಕಂಡಕ್ಟರ್ ಹೆಣತ್ ಹೇಳ್ತಾಳ.
ಏನ್ ಹೇಳಿದ್ರಪ್ಪ?
ನಾ ಯಾಕೆ ಹೋಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಡ್ಯೂಟಿ ಮುಗಿಸಿ ಮನೆಗೆ ಬತ್ತಂದ್ರ,
ಯಾಕ? ಮನೆಗೆ ಬತ್ತಂದ್ರ,
ನೆರಮನಿ ನನ್ನ ಗೆಳತಿ ಮನ್ಯಾಗ ಕೂತಿದಂದ್ರ, ಒಳಗ್ ಬಾ ಬಾಕಲು ಮುಚ್ತೀನಿ, ಒಳಗ್ ಬಾ ಬಾಕಲು ಮುಚ್ತೀನಿ.
ಅಬ್ಬಬ್ಬಬ್ಬಬ್ಬ.
ರಾತ್ರಿ ಮಲ್ಕೊಂಡಾಗ ರಾತ್ರಿ ಬಾರ ಆಗಿರ್ತದ, ನಿದ್ದಿಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಇದು ನೋಡಕ್ಕಿಲ್ಲಿ ಕಂಡಕ್ಟರ್ ಬಹುತೇಕ ರಾತ್ರಿ ಬರ್ತಾನೆ, ಹೆಂಡತಿಗೆ ನಿದ್ದೆ ಮಾಡಿಕೊಳ್ಳಕ್ಕಿಲ್ಲ ಕುರ್ಸಾಲೆ ಇವ.
ಹಿಂದಕ್ ಸರಿ ಮುಂದಕ್ ಸರಿ, ಹಿಂದಕ್ ಸರಿ ಮುಂದಕ್ ಸರಿ, ಹಿಂಗ್ ಮಾಡ್ತಿರ್ತಾವ.
ಒಳಗ ಬಾ ಬಾಕಲ್ ಮುಚ್ತೀನಿ, ಒಳಗ ಬಾ ಬಾಕಲ್ ಮುಚ್ತೀನಿ.
ನನ್ ಜೀವನನೇ ಬರಾಬರಿಲ್ಲ, ನನ್ ಗಂಡರ್ ನಿದ್ದೆ ಮಾಡ್ಕೊಡಲ್ಲ ಏನವ್ವ ಅಂದಳತಕಿ.
ಹೌದು.
ಅಕ್ಕಿ ಮತ್ತ ಮತ್ತವ ಕೂಡಿ ನಡಬರ್ಕಿನ ಅಕ್ಕಿ ಕೇಳಿದ್ರತ್ತ.
ಈಕಿ ಯಾರು ಹೇಳ್ತೀರಿ?
ಅಕ್ಕಿ ಕನ್ನಡ ಸಾಲಿ ಮಾಸ್ತರ್ ಹೆಣ್ತಿದ್ಳು ಅಕ್ಕಿ.
ಹೌದು.
ಇಬ್ರು ಕೂಡಿ ಕೇಳ್ತಾರ ಅವ್ರು.
ಏನ್ ಕೇಳಿದ್ರು?
ಆ ಇಕ್ಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದನ, ಇಕ್ಕಿನ ಜೀವನ ಭಾರಿ ಅದ ಅಂದ್ರ ಅವ್ರು.
ಹೌದು.
ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಏನ್ ಹೇಳ್ಬೇಕು?
ಈಕಿ ಏನ್ ಹೇಳಿದ್ರಪ್ಪ?
ಅಕ್ಕಿನೂ ಹೋಗಾನೆ ಅಂದಳು ಅಕ್ಕಿನು.
ಅಯ್ಯ ಹೋಗ ನನ್ ತಗೊಂಡ್ ಸುಡ್ತಿ ಏನಂದ್ರೆ ಬೇಕಿ.
ನಂದು ಬರಾಬರಿಲ್ಲ. ಯಾಕೆ ಕೇಳ್ತಿ? ನಿನ್ ಗಂಡಗೆ 75,000 ರೂಪಾಯಿ ಪಗಾರ ಅದ.
ಅದ.
ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಅಲ್ಲಕತ್ತಿದ ಅಂದ ಕೂಡ್ಲೇನೆ ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಹೇಳ್ತಾಳ.
ಏನ್ ಹೇಳಿದ್ರು?
ನಾ ಯಾಕೆ ಹಿಂಗ ಅಲ್ಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ದಿನಾಲು ನೌಕರಿ ಮಾಡ್ಲಿಕ್ ಸಾಲಿಗೆ ಹೋತಾನ.
ಯಾಕ? ಹೋತಾನ.
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು, ಹುಡುಗರಿಗೆ ಸಾಲ್ಯಾಗ.
ಸಾಲ್ಯಾಗ. ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರ ಶಿಕ್ಷೆ ಕೊಡ್ತಾನ. ಮನ್ಯಾಗ ನಾ ಒಣಗಿಗ್ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗ ಕಿಚ್ಚನ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಲಕತ್ತಾನ ಅಂದಳತ್ತ ಆಕಿ.
ಹೌದು.
ನಂದು ಬರಬರಿ ಇಲ್ಲಪ್ಪ ಆಕಿ.
ನಂದು ಬರಬರಿಲ್ಲ ಅಂದ್ರು.
ಹೌದು.
ಕಂಡಕ್ಟರ್ನ ಹೆಂಡತಿ, ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ ಇಬ್ಬರು ಕೂಡಿ ಮೂರನೇದಕ್ಕಿ ಕೇಳಿದ್ರು.
ಈಕಿ ಯಾರು ಹೇಳ್ತೀರಿ?
ಆಕಿ MLA ಹೆಂಡತಿ ಇದ್ದಳತ್ತ ಆಕಿ.
ಅಬ್ಬಬ್ಬಬ್ಬ, ಹ್ಞೂ, ದೊಡ್ಡ ಪಾರ್ಟಿ.
ದೊಡ್ಡ ಪಾರ್ಟಿ ಇತ್ತು.
ಹಾ.
ಇಬ್ರು ಕೂಡಿ ಕೇಳ್ತಾರ ಅವ್ರು.
ಯಾರು ಕೇಳ್ರು?
ನಮ್ಮ ಜೀವನ ಅಂತೂ ಬರಾಬರಿಲ್ಲ, ಈಕಿನ ಗಂಡ ತಾಲೂಕದ MLA ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಇದಕ್ಕೆ MLA ಹೆಂಡತಿ ಏನ್ ಹೇಳ್ಬೇಕು?
ಯಾರು?
ಆಕಿನೂ ಹೋಗಾನಿ ಅಂದ್ರತ್ತ.
ಅಯ್ಯೋ ಹೋಗ, ನಂದೇ ಅದಕ್ಕೆ ಹೈದರಾಬಾದ್ ನೀವೆಲ್ಲಿ ಬಂದ್ರಿ? ಬೊಬ್ಬನೀರ್ ಅಂದಿರ್ಬೇಕು. ದೊಡ್ಡ ಮಂದಿ ಅತ್ತಾರ್ರಿಪ್ಪ, ನಿಮ್ಗೆ ಗೊತ್ತಿರ್ಬೇಕಾದ್ರೆ ಆಯ್ ಕೇಳ್ರಿ.
ನಂದು ಜೀವನ ಬರಾಬರಿಲ್ಲ.
ಹಾ.
ಯಾಕೆ ಗೆಳತಿ, ನಿನ್ನ ಗಂಡ ತಾಲೂಕದ MLA ಅದಾನ, ತಾಲೂಕದ ಪಾರ್ಟಿ ಫಂಡ್ ಎಲ್ಲ ನಿನ್ನ ಗಂಡನ ಕೈಯಾಗೆ ಬರ್ತದೆ, ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗೆ ಕೇಳ್ತದ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಹೋಗಾಲಕತ್ತಿದ ಅಂದ ಕೂಡಲೇನೆ ಅವಾಗ MLA ಹೆಂಡತಿ ಹೇಳ್ತಾಳ.
ಅದಾನ. ಏನ್ ಹೇಳಿದ್ರಪ್ಪ?
ಆಕಿ ಒಂದು ಸಂತೋಷದ ಸುದ್ದಿ MLA ಗಂಡನ ಮುಂದೆ ಹೇಳಕ್ ಹೋಗಿದ್ಳು.
ಏನು ಸಂತೋಷದ ಸುದ್ದಿ?
ಆಕಿ 3 ತಿಂಗಳು ಹೊಟ್ಲಿದ್ಳು.
ಹೌದು.
ಇದೇ ಸುದ್ದಿ MLA ಮುಂದೆ ಹೇಳಕ್ ಹೋಗ್ಯಾಳ.
ಹಾ.
ಹ್ಯಾಂಗ್ ಹೇಳ್ತಾಳ?
ಹೆಂಗ?
ರೀ ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಆಲಕತ್ತೀರಿ, ನಾ ಅವ್ವ ಆಲಕತ್ತೀನಿ ಅಂದಳತ್ತ ಆಕಿ.
ರೀ, ಹೌದು.
ರೀ ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಆಲಕತ್ತೀರಿ, ನಾ ಅವ್ವ ಆಲಕತ್ತೀನಿ ಅಂತ ಕೂಡಲೇ ಇದಕ್ಕೆ MLA ಏನ್ ಹೇಳ್ಬೇಕು?
ಯಾನ್ ಹೇಳ್ದ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ.
ಥೂ, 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 ಥೂ. ಮಾತಾಡುವಂತ ಮಾತಿನ ಲಕ್ಷ್ಯ ಮಾತಿನ ಮ್ಯಾಗಿರ್ಲಿಕ್ಕಂದ್ರ ಹಿಂಗ ಹಾಕದಪ್ಪ.
ಹಿಂಗಾಗ್ತದ.
ನಾ ಎಲ್ಲಿದ್ದೀನಿ, ಏನ್ ಮಾಡಕತ್ತೀನಿ, ಏನ್ ಮಾತಾಡಕತ್ತೀನಿ ಅಂತಕ್ಕಂಥದ್ದು ಲಕ್ಷ್ಯ ಇರ್ಬೇಕು.
ಇರ್ಲಿ ಪುಣ್ಯಾತ್ಮರೇ, ಅದಕ್ಕಲ್ಲೇ ಹೇಳ್ತಾರ ಒಂದು ಮಾತ, ತಾಯಿ ಕೊಡ್ತಕ್ಕಂತ ತುತ್ತು ತೋಳಿಗೆ ತಾಕತ್ತು ಅಂತ.
ಹಾ. ಏನ್ ಹೇಳಿದ್ರು? ಅಡ್ಯಾ!
ತಾಯಿ ಕೊಡ್ತಕ್ಕಂತ ತುತ್ತು ತೋಳಿಗೆ ತಾಕತ್ತು, ಹುಡುಗಿ ಕೊಡ್ತಕ್ಕಂತ ಮುತ್ತು ಹೃದಯಕ್ಕೆ ಆಪತ್ತು ಅಂತ ಹೇಳ.
ಹೌದಾ?
ಅದಕ್ಕೆ ನಾವು ತಾಯಿ ಹೆಂಗಪ್ಪ ಅಂತ ಕೇಳಿದ್ರ, ಜಗತ್ತಿನೊಳಗೆ ಎಲ್ಲಾರು ಮೋಸ ಮಾಡ್ತಾರ, ತಾಯಿ ತಂದೆ ನಮಗ್ ಮೋಸ ಮಾಡೋದಿಲ್ಲ.
ಹೆಂಗಪ್ಪ? ಮಾಡ್ತಾರ. ಮಾಡಲ್ಲ.
ಎಲ್ಲಾರು ಮೋಸ ಮಾಡ್ತಾರ ಕರೆ ತಾಯಿ ತಂದೆ ನಾವು ನಮಗ್ ಮೋಸ ಮಾಡೋದಿಲ್ಲ ಅಂತಕ್ಕಂಥದ್ದು ಮಾತು ಹೇಳಿ.
ಮೋಸ ಮಾಡೋದಿಲ್ಲ. ಹೇಳಿ.